ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ವಾರ ಭವಿಷ್ಯವಾಗಲಿ ಮಾಸ ಭವಿಷ್ಯವಾಗಲಿ ಇದೆಲ್ಲವೂ ಕೂಡ ಗೋಚಾರ ಫಲಗಳಾಗಿರುತ್ತೆ. ಕೆಲವೊಂದ್ಸಲ ಈ ಗೋಚಾರ ಫಲಗಳಲ್ಲಿ ಕೆಲವರಿಗೆ ವ್ಯತ್ಯಾಸಗಳಾಗುತ್ತೆ, ಕೆಲವರಿಗೆ ಗೋಚಾರ ಫಲಗಳೇ ಕರೆಕ್ಟ್ ಆಗಿರುತ್ತೆ. ಯಾಕೆ ಕೆಲವೊಮ್ಮೆ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ನಿಮಗೆ ಏನು ಶುಭ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ವೈಯಕ್ತಿಕ ಜಾತಕ, ಆ ಜಾತಕದಲ್ಲಿರುವಂತಹ ಗ್ರಹಗಳ ಸ್ಥಿತಿಗತಿಗಳು, ಹಾಗೆ ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ. ಹಾಗಾಗಿ ಈ ವೈಯಕ್ತಿಕ ಜಾತಕದಲ್ಲಿರುವಂತಹ ಮೂಲ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿಲ್ಲ ಅಥವಾ ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮಗೆ ಗೋಚಾರ ಫಲಗಳು ಎಷ್ಟೇ ಚೆನ್ನಾಗಿದ್ರು ಕೂಡ ಯಾವುದೇ ಶುಭ ಫಲಗಳು ಸಿಗೋದಿಲ್ಲ. ಹಾಗೇನಾದ್ರೂ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಿದ್ರೆ ಚಾನೆಲ್ನಲ್ಲಿ ಕಾಣಿಸ್ತಾ ಇರುವಂತಹ ನನ್ನ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳನ್ನ ಪಡ್ಕೊಳ್ಳಿ, ಅದರ ಉಪಯೋಗವನ್ನು ಕೂಡ ಪಡ್ಕೊಳ್ಳಿ. ಬನ್ನಿ, ಹಾಗಿದ್ರೆ ಸೆಪ್ಟೆಂಬರ್ನ ಮಾಸ ಭವಿಷ್ಯ ಹೇಗಿದೆ, ದ್ವಾದಶ ರಾಶಿಗಳು ಯಾವ ಯಾವ ಒಂದು ಫಲವನ್ನ ಪಡ್ಕೊಳ್ತಿದ್ದಾರೆ, ದ್ವಾದಶ ರಾಶಿಗಳ ಮೇಲೆ ಈ ಒಂದು ನವಗ್ರಹಗಳ ಪ್ರಭಾವ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಮಂಗಳ ಗ್ರಹ ಈ ತಿಂಗಳಿನಲ್ಲಿ ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿದ್ದವನು ತುಲಾ ರಾಶಿಗೆ ಬರ್ತಾನೆ. ಆದ್ರೆ ಸೆಪ್ಟೆಂಬರ್ನ ಆರಂಭದ ಒಂದಷ್ಟು ದಿನಗಳು ಕನ್ಯಾ ರಾಶಿಯಲ್ಲೇ ಇರ್ತಾನೆ, ಅದಾದ ನಂತರ ತುಲಾ ರಾಶಿಗೆ ಬರ್ತಾನೆ. ತುಲಾ ರಾಶಿಗೆ ಬಂದಾಗ ಒಂದಷ್ಟು ಶುಭ ಫಲಗಳನ್ನ ಕೊಡ್ತಾನೆ. ಯಾಕಂದ್ರೆ ನೇರವಾಗಿ ಕುಜನ ದೃಷ್ಟಿ ನಿಮ್ಮ ರಾಶಿಯ ಮೇಲಿರುತ್ತಲ್ವ, ಹಾಗಾಗಿ ಒಂದಷ್ಟು ಶುಭ ಫಲಗಳನ್ನ ಕೊಡ್ತಾನೆ. ಯಾವ ಯಾವ ವಿಚಾರದಲ್ಲಿ ಅಂದ್ರೆ ಮುಖ್ಯವಾಗಿ ನಿಮ್ಮ ಯಾವ ಯಾವ ಕೆಲಸಗಳು ಸಕ್ಸಸ್ ಆಗ್ಬೇಕಿತ್ತು, ಯಾವ ಯಾವ ಕೆಲಸಗಳು ತುಂಬಾ ಲೇಟ್ ಆಗ್ತಿತ್ತು, ಅದೆಲ್ಲ ಸ್ವಲ್ಪ ಬೇಗ ಆಗೋದಕ್ಕೆ ಶುರುವಾಗುತ್ತೆ. ಯಾಕಪ್ಪ ಅಂತಂದ್ರೆ ಇವಾಗ ಕನ್ಯಾ ರಾಶಿನಲ್ಲಿ ಕುಜ ಇದ್ದಾಗ ಶನಿ ದೃಷ್ಟಿ ನೇರವಾಗಿ ಬೀಳ್ತಾ ಇತ್ತು. ಶನಿ ಯಾವಾಗ ಕುಜನ್ ಮೇಲೆ ದೃಷ್ಟಿ ಬೀಳ್ತಾನೋ ನಿಮ್ ಕೆಲ್ಸಗಳೆಲ್ಲ ನಿಧಾನ ಆಗೋಕ್ ಶುರುವಾಗಿತ್ತು. ಅಂದ್ರೆ ಏನೋ ಒಂದು ಶುರು ಮಾಡ್ತೀರಾ, ಬೇಗ ಬೇಗ ಕೆಲ್ಸಗಳಾಗ್ಬೇಕು ಅಂತ ಪ್ರಯತ್ನದ ಮೇಲೆ ಪ್ರಯತ್ನ ಮಾಡ್ತೀರಾ. ಆದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಏನೋ ಒಂದು ಅಡೆತಡೆಗಳು, ಏನೋ ಒಂದು ತೊಂದರೆಗಳು, ಆ ಕೆಲಸಗಳು ಅರ್ಧಕ್ಕೆ ನಿಲ್ಲುವಂತ ಆಗುತ್ತೆ. ಇದು ಶನಿ ಕೊಡುವ ಫಲ ಆಗಿರುತ್ತೆ. ಶನಿಯ ಕೆಲಸನೇ ಹಾಗೆ, ತಡೆ ಹಾಕೋದು, ಪ್ರತಿಯೊಂದು ಕೆಲಸದಲ್ಲೂ ತಡೆ ಹಾಕೋದು ಅವನ ಕೆಲಸವಾಗಿರುತ್ತೆ. ಶನಿಯ ದೃಷ್ಟಿ ಪಾಪಗ್ರಹದ ಮೇಲೆ ಅಥವಾ ಶತ್ರುಗ್ರಹದ ಮೇಲೆ ಬಿದ್ದಾಗ ಅದ್ರ ಎಫೆಕ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ.
ಆದ್ರೆ ಈ ತಿಂಗಳಿನಲ್ಲಿ ಏನಾಗ್ತಾನಂದ್ರೆ ಕುಜಗ್ರಹ ಯಾವಾಗ ತುಲಾರಾಶಿಗೆ ಹೋಗ್ತಾನೆ ಅಷ್ಟ್ರ ಮೇಲೆ ನಿಮ್ ಕೆಲ್ಸಗಳೇನಾಗತ್ತೆ, ಬೇಗ ಬೇಗ ಆಗೋದಕ್ಕೆ ಶುರುವಾಗುತ್ತೆ. ತಡೆ ಆಗಿದ್ದಂತಹ ಕೆಲಸಗಳು ಅಂದ್ರೆ ಅರ್ಧಕ್ಕೆ ನಿಂತು ಹೋಗಿದ್ದಂತಹ ಕೆಲಸಗಳು ಮತ್ತೆ ಕಂಟಿನ್ಯೂ ಆಗುತ್ತೆ, ಬೇಗ ಬೇಗ ಕೆಲಸಗಳಾಗತ್ತೆ. ಇದು ನಿಮ್ಗೆ ಸಿಗುವಂತಹ ಶುಭ ಫಲ. ಹಾಗೆ ಶುಕ್ರ ಗ್ರಹ ನಿಮಗೆ ಧನ ಸ್ಥಾನಾಧಿಪತಿಯಾಗಿ ಶುಕ್ರ ಗ್ರಹ ಏನಾಗ್ತಾನಂದ್ರೆ ಈ ತಿಂಗಳಿನಲ್ಲಿ ನಿಮಗೆ 15ನೇ ತಾರೀಕಿಗೆ ಸಿಂಹರಾಶಿಗೆ ಬರ್ತಾನೆ. 14ನೇ ತಾರೀಕುವರೆಗೂ ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ. 14ನೇ ತಾರೀಕುವರೆಗೂ ಕರ್ಕಾಟಕ ರಾಶಿಯಲ್ಲಿರುವವರೆಗೂ ಮತ್ತೆ 15ನೇ ತಾರೀಕಿಗೆ ಸಿಂಹರಾಶಿಗೆ ಹೋದ್ಮೇಲೂ ಕೂಡ, ಅಂದ್ರೆ ಈ ಎರಡೂ ಭಾವಗಳಲ್ಲಿಯೂ ಕೂಡ ನಿಮ್ಗೆ ಶುಕ್ರ ಗ್ರಹ ಶುಭ ಫಲವನ್ನೇ ಕೊಡ್ತಾನೆ. ನಿಮ್ಮ ಕೆಲಸಗಳು ಸಕ್ಸಸ್ ಆಗೋದ್ರ ಜೊತೆಗೆ ನಿಮಗೆ ಬರಬೇಕಾಗಿರುವ ಹಣ ನಿಮ್ ಕೈ ಸೇರುವಂಥದ್ದು. ಶುಕ್ರನು ಕೇಂದ್ರದಲ್ಲಿಯೂ ಕೋನದಲ್ಲಿಯೂ ಶುಭ ಫಲವನ್ನೇ ಕೊಡ್ತಾನೆ. ಇನ್ನೂ ಹೇಳೋದಾದ್ರೆ ಕೋನ ಸ್ಥಾನ ಅಂದ್ರೆ 5ನೇ ಮನೆ ಕೋನ ಭಾವ ಬರುತ್ತೆ. 15ನೇ ತಾರೀಕು ಮೇಲೆ ಸಿಂಹರಾಶಿಗೆ ಹೋದ್ಮೇಲೆ ಇನ್ನಷ್ಟು ಜಾಸ್ತಿ ಶುಭ ಫಲವನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಹಣಕಾಸಿನ ಅನುಕೂಲಗಳು ಹೆಚ್ಚಾಗತ್ತೆ. ಮತ್ತೆ ಸಾಲದ ಬಾಧೆ ಇರುವಂತಹವರು ಸ್ವಲ್ಪ ಮಟ್ಟಿಗೆ ಸಾಲದ ಬಾಧೆಯನ್ನ ಈ ತಿಂಗಳಲ್ಲಿ ಕಡಿಮೆ ಮಾಡ್ಕೊಳ್ತೀರಾ. ಹಾಗೆ ಮನೆಯಲ್ಲಿ ವಿಶೇಷವಾಗಿ ಒಂದು ಮನರಂಜನಾತ್ಮಕವಾದಂತಹ ಚಟುವಟಿಕೆಗಳು ಅಂದ್ರೆ ಸಿನಿಮಾಗೆ ಹೋಗೋದು, ಹೊರಗಡೆ ಪ್ರಯಾಣ ಮಾಡುವಂಥದ್ದು, ಕುಟುಂಬದವರ ಜೊತೆ ಹೆಚ್ಚು ಸಮಯ ಕಳೆಯುವಂಥದ್ದು ಈ ತಿಂಗಳಲ್ಲಿ ಹೆಚ್ಚಾಗಿರುತ್ತೆ. ಹಾಗೆ ಮಾತಿನ ಮೂಲಕ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು ಪಡ್ಕೊಳ್ತೀರಾ, ವ್ಯವಹಾರಗಳು ಸಕ್ಸಸ್ ಆಗುವಂಥದ್ದು. ಹಾಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಬುಧ ಕೂಡ ಈ ತಿಂಗಳಲ್ಲಿ ಬೇರೆ ಮನೆಗೆ ಪ್ರವೇಶ ಮಾಡ್ತಾ ಇದ್ದಾನೆ. ನೋಡಿ, 15ನೇ ತಾರೀಕುವರೆಗೂ ಬುಧ ಸಿಂಹರಾಶಿಯಲ್ಲಿ ಇರ್ತಾನೆ. 16ನೇ ತಾರೀಕಿಗೆ ಕನ್ಯಾ ರಾಶಿಗೆ ಹೋಗ್ತಾ ಇದ್ದಾನೆ. ಈ ಎರಡೂ ಭಾವಗಳಲ್ಲಿಯೂ ಕೂಡ ಬುಧ ಶುಭ ಫಲವನ್ನೇ ಕೊಡ್ತಾನೆ. ಯಾರಿಗೆ ಮೇಷರಾಶಿಯವರಿಗೆ ಉದ್ಯೋಗ ಇಲ್ಲ ಅವರಿಗೆ ಉದ್ಯೋಗ ಪ್ರಾಪ್ತವಾಗುವ ಸಾಧ್ಯತೆಗಳಿದೆ. ಯಾಕಂದ್ರೆ ಇಲ್ಲಿ 16ನೇ ತಾರೀಕಿಗೆ ಬುಧ ಕನ್ಯಾ ರಾಶಿಗೆ ಪ್ರವೇಶ ಮಾಡಿದ್ರೆ 17ನೇ ತಾರೀಕಿಗೆ ಸೂರ್ಯನು ಕನ್ಯಾ ರಾಶಿ ಪ್ರವೇಶ ಮಾಡ್ತಾನೆ. ಅಂದ್ರೆ 17ನೇ ತಾರೀಕಿನ ನಂತರ ಸೂರ್ಯ ಬುಧ ಒಂದೇ ಮನೇಲಿ ಇರ್ತಾರೆ. ಅದಕ್ ಮುಂಚೆ ಸೂರ್ಯ ಸಿಂಹ ರಾಶಿಯಲ್ಲಿ ಇರ್ತಾನೆ. ಎರಡೂ ಭಾವಗಳಲ್ಲಿ ಶುಭನೇ, ನಿಮ್ಗೆ ಯಾವುದೇ ರೀತಿಯ ಅಶುಭ ಫಲ ಕೊಡೋದಿಲ್ಲ. ಅದು ಅಲ್ಲದೆ ಬುಧ ತನ್ನ ಉಚ್ಚ ಕ್ಷೇತ್ರಕ್ಕೆ ಹೋಗೋದ್ರ ಮೂಲಕ ನಿಮಗೆ ಉದ್ಯೋಗದ ವಿಷಯದಲ್ಲಿ ಯಾರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಕೆಲ್ಸಕ್ಕೋಸ್ಕರ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀರಾ, ಎಲ್ಲೂ ಕೆಲಸ ಸಿಗ್ತಾ ಇಲ್ಲ, ಇಂಟರ್ವ್ಯೂ ಕೊಟ್ಟಿದ್ದೀವಿ ಆದ್ರೆ ಓಕೆ ಆಗ್ತಾ ಇಲ್ಲ, ಈ ತರದ ಸಮಸ್ಯೆಗಳು ಮೇಷರಾಶಿಯವರು ಯಾರ್ಯಾರೆಲ್ಲ ಫೇಸ್ ಮಾಡ್ತಾ ಇದ್ದೀರೋ ಅವರಿಗೆ ಈ ತಿಂಗಳ 15ನೇ ತಾರೀಕು ನಂತರ ಕೆಲಸ ಸಿಗುವ ಸಾಧ್ಯತೆ ಇದೆ. ಉತ್ತಮವಾದ ಕೆಲಸವೇ ಸಿಗತ್ತೆ. ಆಮೇಲೆ ಹಣಕಾಸಿನ ವಿಚಾರದಲ್ಲಿದ್ದಂತಹ ಟೆನ್ಷನ್ಗಳು ಕಡಿಮೆ ಆಗತ್ತೆ. ಆಮೇಲೆ ನೆಗೆಟಿವ್ ಆಲೋಚನೆಗಳು ಕಮ್ಮಿ ಆಗತ್ತೆ. ಒಬ್ಬ ವ್ಯಕ್ತಿಗೆ ಕೆಲಸ ಇಲ್ಲ, ಕೈಗೆ ದುಡ್ಡು ಬರ್ತಾ ಇಲ್ಲ ಅಂದಾಗ 108 ನಕಾರಾತ್ಮಕ ಆಲೋಚನೆಗಳು ಸಹಜವಾಗಿ ಬರ್ತಾ ಇರತ್ತೆ. ಅದೆಲ್ಲ ಏನಾಗತ್ತೆ ಅಂದ್ರೆ ಒಂದು ಕೆಲಸ ಸಿಕ್ಕಿದ ತಕ್ಷಣ ಏನೋ ಒಂದು ನಿಮ್ಗೆ ಸಮಾಧಾನ ಸಿಗತ್ತೆ. ಓ, ನಂಗೊಂದು ಕೆಲಸ ಸಿಕ್ಕಿದೆ, ಒಂದು ತಿಂಗಳಿಗೆ ಆದಾಯ ಅಂತ ಇರುತ್ತೆ ಅನ್ನುವಂತಹ ರೀತಿಯಲ್ಲಿ ಒಂದು ಧೈರ್ಯ ಬರುತ್ತೆ. ಉದ್ಯೋಗ ಅನ್ನೋದು ಅಷ್ಟು ಧೈರ್ಯ ಕೊಡುತ್ತೆ ಇವತ್ತಿನ ದಿನಗಳಲ್ಲಿ.
ಹಾಗಾಗಿ ಈ 15ನೇ ತಾರೀಕು ಮೇಲೆ ಎಲ್ಲಾ ರೀತಿನಲ್ಲೂ ಕೂಡ ಚೆನ್ನಾಗಿದೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ. ಹಾಗೆ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ, ಪ್ರೈವೇಟ್ ಕಂಪನಿಗಳಲ್ಲಿ ಇರುವಂತವ್ರಿಗೆ 15ನೇ ತಾರೀಕು ಮೇಲೇನೆ ಹೆಚ್ಚು ಅಭಿವೃದ್ಧಿ. ಅಂದ್ರೆ ಅಲ್ಲಿ ನಿಮ್ಗೊಂದು ಒಳ್ಳೆ ಅಧಿಕಾರ ಅಥವಾ ಪ್ರಮೋಷನ್ ಆಗೋದು, ಈ ತರದ್ದೆಲ್ಲ ನಿಮ್ಗೆ ಒಂದಷ್ಟು ಅನುಕೂಲಗಳಾಗತ್ತೆ. ತೃತೀಯ ಭಾವಾಧಿಪತಿ ಮಂಗಳ ಗ್ರಹ, ತೃತೀಯ ಭಾವಾಧಿಪತಿ ಬುಧ ಗ್ರಹ. ಬುಧನು ಸಿಂಹರಾಶಿಯಲ್ಲಿ ಇರ್ತಾನೆ 15ನೇ ತಾರೀಕುವರೆಗೂ, ನಂತರ ಕನ್ಯಾ ರಾಶಿಗೆ ಹೋಗ್ತಾನೆ. ಎರಡೂ ಭಾವಗಳಲ್ಲಿ ನಿಮ್ಗೆ ಶುಭವೇ ಆಗೋದ್ರಿಂದ ಉದ್ಯೋಗ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಎಲ್ಲಾ ವಿಚಾರದಲ್ಲೂ ಚೆನ್ನಾಗಿದೆ. ನಿಮ್ಮ ಆಲೋಚನೆಗಳಲ್ಲಿ ಬಹಳಷ್ಟು ವ್ಯತ್ಯಾಸಗಳಾಗುತ್ತೆ. ನಕಾರಾತ್ಮಕ ಆಲೋಚನೆಗಳು ಅಥವಾ ತುಂಬಾ ಓವರ್ ಆಗಿ ಯೋಚನೆ ಮಾಡೋದು ಇವೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಮಿತ್ರರನ್ನ ಭೇಟಿ ಮಾಡುವಂಥದ್ದು, ಮಿತ್ರರಿಂದ ಸಹಾಯ ಮತ್ತು ಮಿತ್ರರಿಂದ ಸಲಹೆಗಳು ಸಿಗುತ್ತೆ. ಬಂಧುಗಳು ಆಗಮನವಾಗುವಂಥದ್ದು, ಬಂಧುಗಳ ಮನೆಗೆ ನೀವು ಹೋಗುವಂಥದ್ದು, ಇವೆಲ್ಲ ರೀತಿಯಲ್ಲೂ ಕೂಡ ಒಂದ್ ರೀತಿ ಬಾಂಧವ್ಯ, ಅನುಬಂಧ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಮನಸ್ಸಿಗೆ ಸಮಾಧಾನ ಸಿಗುತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ, ಅದೇ ತುಂಬಾ ಮುಖ್ಯ ಅಲ್ವಾ? ಎಲ್ಲಾ ರೀತಿಯಲ್ಲೂ ಕೂಡ ಶುಭವಾಗುತ್ತೆ. ಇನ್ನು ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೆ ಬಹಳ ಚೆನ್ನಾಗಿದೆ. ಯಾಕಂದ್ರೆ ನಿಮ್ಮ ರಾಶ್ಯಾಧಿಪತಿ ಹೋಗಿ 7ನೇ ಮನೇಲಿ ಕುತ್ಕೊಂಡಿದ್ದಾನೆ, ಸಪ್ತಮದಲ್ಲಿ ಕುತ್ಕೊಂಡು ನಿಮ್ಮ ರಾಶಿಯನ್ನ ನೇರವಾಗಿ ನೋಡ್ತಾ ಇದ್ದಾನೆ. ಹಾಗೆ ಕುಜನಿಗೆ ತಾನು ಸ್ಥಿತನಾದ ರಾಶಿಯಿಂದ ಅಷ್ಟಮಕ್ಕೆ ಮತ್ತೊಂದು ದೃಷ್ಟಿ ಇದೆ. ಹಾಗಾಗಿ ನಿಮ್ಮ 2ನೇ ಮನೆ ಕೂಡ ನೋಡ್ತಾನೆ. ದುಡ್ಡು ಕೂಡ ಬರುತ್ತೆ ನಿಮ್ಮ ಬಿಸ್ನೆಸ್ ಇಂದ. ಅಂದ್ರೆ ಏನಂದ್ರೆ ನಿಮ್ಮ ಬಿಸ್ನೆಸ್ ವಿಷಯದಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ. ರೈತರಿಗೆ ಮಾತ್ರ ತುಂಬಾನೇ ಚೆನ್ನಾಗಿದೆ. ಯಾಕಂದ್ರೆ ಕುಜ ಭೂಮಿಪುತ್ರನ ದೃಷ್ಟಿ ನಿಮ್ಮ ರಾಶಿಯ ಮೇಲಿರೋದ್ರಿಂದ ರೈತರಿಗೂ ಕೂಡ ಬಹಳ ಶುಭವನ್ನ ಪಡೆಯುವಂತಹ ಟೈಮ್ ಅಂತ ಹೇಳ್ಬೋದು. ಹಾಗೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಿದ್ದೀರಾ ಅಂದ್ರೆ ಇನ್ನೂ ಶುಭ. ಯಾಕಂದ್ರೆ ಸಪ್ತಮಾಧಿಪತಿ ಶುಕ್ರ ಈ ತಿಂಗಳಿನಲ್ಲಿ 4ನೇ ಮನೆ, ನಂತರ 5ನೇ ಮನೆ, ಎರಡು ಒಳ್ಳೆ ಭಾವದಲ್ಲಿರ್ತಾನೆ. ಹಾಗೆ ಸಪ್ತಮದಲ್ಲಿ ನಿಮ್ಮ ರಾಶ್ಯಾಧಿಪತಿನೇ ಇರೋದ್ರಿಂದ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ಇನ್ನೂ ಹೆಚ್ಚಿನ ಒಂದು ಆದಾಯ ಈ ತಿಂಗಳಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ಎಲ್ಲಾದ್ರಲ್ಲೂ ಚೆನ್ನಾಗಿದೆ. ಆದ್ರೆ ಏನಾಗತ್ತೆ ಗೊತ್ತಾ, 7ನೇ ಮನೇಲಿ ಕುಜ ಇರೋದ್ರಿಂದ ಸ್ವಲ್ಪ ಮನೆಯಲ್ಲಿ ನಿಮ್ ಸಂಗಾತಿ ಜೊತೆ ಅವಾಗವಾಗ ವಾದ ವಿವಾದಗಳು, ಸ್ವಲ್ಪ ಜಗಳ. ಯಾಕೆಂದ್ರೆ ಇದು ನಿಮ್ಮಿಂದನೇ ಆಗತ್ತೆ. ನಿಮ್ಗೆ ಕೆಲ್ಸದ ಒತ್ತಡ ಜಾಸ್ತಿ ಇರುತ್ತೆ. ಅಂದ್ರೆ ಸ್ವಂತ ಬಿಸ್ನೆಸ್ ಆಗಿರ್ಲಿ, ನೀವು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಿರ್ಲಿ, ಅಥವಾ ಸರ್ಕಾರಿ ಉದ್ಯೋಗನೇ ಆಗಿರ್ಲಿ, 6ನೇ ಮನೆಗೆ ಸೂರ್ಯ ಬುಧ ಬಂದಿದ್ದಾರೆ ಅಂತಂದ್ರೆ ಈ ತಿಂಗಳು 15ನೇ ತಾರೀಕ್ ಮೇಲೆ ನಿಮ್ಗೆ ವರ್ಕ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಮೀನ್ಸ್ ಏನಂದ್ರೆ ನಿಮ್ಗೆ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಅಲ್ಲಿ ನಿಮ್ಮದೇ ಆದ ಒಂದಿಷ್ಟು ಜವಾಬ್ದಾರಿಗಳು, ಅದನ್ನ ನಿಭಾಯಿಸಿದ್ರೆ ನಿಮ್ಮ ಒಂದು ಸ್ಥಾನಮಾನಗಳು ಹೆಚ್ಚಾಗತ್ತೆ, ನಿಮ್ಗೆ ಉತ್ತಮ ಗೌರವ ಸಿಗುತ್ತೆ. ಹಾಗಾಗಿ ಜವಾಬ್ದಾರಿಗಳನ್ನ ತಗೊಳ್ಳೋವರೆಗೂ ನಿಮ್ಗೇನೋ ಒಂದ್ಸಲ ತಗೊಂಡ್ಮೇಲೆ ಸ್ವಲ್ಪ ಅದನ್ನ ನಿಭಾಯಿಸೋದಕ್ಕೆ ಒಂಚೂರು ಕಷ್ಟ ಅನಿಸ್ತಿರುತ್ತೆ. ಆ ಕೆಲಸದ ಟೆನ್ಷನ್ ಇರುತ್ತೆ. ಆ ಕೆಲಸದ ಟೆನ್ಷನ್ ಇಂದ ಸ್ವಲ್ಪ ಮನೇಲಿ ಬಂದಾಗ ಒಂಚೂರು ಸಿಟ್ಟು ಮಾಡ್ಕೊಳ್ಳೋದು ಸಹಜವಾಗಿ, ಕೋಪ ಸಿಟ್ಟು. ಯಾಕಂದ್ರೆ ಕುಜನ್ ದೃಷ್ಟಿ ಇದ್ದಾಗ ಸ್ವಲ್ಪ ಕೋಪ ಬರುತ್ತೆ. ಅದು ಬೇರೆ ನಿಮ್ಮದು ಅಗ್ನಿ ತತ್ವ ರಾಶಿ, ಆ ರಾಶಿಯನ್ನ ಕುಜ ನೋಡ್ತಾ ಇರೋದ್ರಿಂದ ನಿಮ್ಮಲ್ಲಿ ಕೋಪ ಸ್ವಲ್ಪ ಹೆಚ್ಚಾಗೋದು. ಇದರಿಂದ ಸಣ್ಣ ಪುಟ್ಟ ವಾದ ವಿವಾದಗಳು, ಸಣ್ಣ ಪುಟ್ಟ ಜಗಳಗಳು, ಅಂದ್ರೆ ಜಗಳ ಅಂದ್ರೆ ತಾತ್ಕಾಲಿಕವಾಗಿ ಒಂದ್ ಸ್ವಲ್ಪ ಹೊತ್ತು ಆತರ ಜಗಳ ಮಾಡ್ಕೊಂಡು ಮತ್ತೆ ಸರಿ ಆಗ್ಬಿಡ್ತೀರಾ. ಯೂಶಲ್ ಆಗಿ ಮಂಗಳವಾರದ ದಿನಗಳಲ್ಲಿ ಜಾಸ್ತಿ ಆತರ ಆಗುತ್ತೆ.
ಎಷ್ಟೇ ಕೆಲಸಗಳಿದ್ರು ಕೂಡ, ಎಷ್ಟೇ ಜವಾಬ್ದಾರಿಗಳಿದ್ರು ಕೂಡ ದಿನದಲ್ಲಿ ಒಂದು 10ರಿಂದ 15 ನಿಮಿಷ ಮೆಡಿಟೇಷನ್ ಮಾಡಿ, ಯೋಗ ಅಥವಾ ಧ್ಯಾನ ಇತ್ಯಾದಿಗಳನ್ನ ಮಾಡಿ. ಇದು ತುಂಬಾ ಒಳ್ಳೆ ಅಭ್ಯಾಸಗಳು. ಇವತ್ತಿನ ದಿನಕ್ಕೆ ಇದೆಲ್ಲ ತುಂಬಾ ಅವಶ್ಯಕತೆ ಇದೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಕೆಲಸದ ಪ್ರೆಷರ್ ಇದ್ದೇ ಇರುತ್ತೆ, ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ, ಬರೀ ಮೆದುಳಿಗೆ ಹೆಚ್ಚು ಶ್ರಮ ಇರುತ್ತೆ, ದೇಹಕ್ಕೆ ಶ್ರಮ ಇರೋದಿಲ್ಲ. ಹಾಗಾಗಿ ಏನಾಗ್ತಾ ಇರುತ್ತೆ ಅಂತಂದ್ರೆ ಮಾನಸಿಕ ಒತ್ತಡಗಳು ಇತ್ತೀಚಿನ ದಿನಗಳಲ್ಲಿ ಜನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಯೋಗ ಮತ್ತೆ ಧ್ಯಾನ ಇದೆಲ್ಲ ತುಂಬಾ ಮುಖ್ಯ. ಹಾಗಾಗಿ ಈ ಒಂದು ಪರಿಹಾರವನ್ನ ದಿನದಲ್ಲಿ ಒಂದು 10ರಿಂದ 15 ನಿಮಿಷ, ಮಿನಿಮಮ್ 15 ನಿಮಿಷ, ಒಂದು ಅರ್ಧ ಗಂಟೆ ಮಾಡೋದು ಇನ್ನೂ ಒಳ್ಳೇದು. ಅಷ್ಟು ಟೈಮ್ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು 15 ನಿಮಿಷ ಸಮಾಧಾನವಾಗಿ ಕುತ್ಕೊಂಡು ನಿಮಗೆ ಇಷ್ಟವಾದ ಯಾವ್ದಾದ್ರು ಒಂದು ಮಂತ್ರ ಜಪವನ್ನ ಮಾಡಿ. ಇಲ್ಲಾಂದ್ರೆ ಸುಮ್ಮನೆ ಕುತ್ಕೊಂಡು ಧ್ಯಾನ ಮಾಡಿ, ಎಲ್ಲಾ ಯೋಚನೆಗಳನ್ನ ಬಿಟ್ಟು ಒಳ್ಳೇದಾಗತ್ತೆ. ಇನ್ನು ಭಾಗ್ಯಾಧಿಪತಿ ಗುರುಗ್ರಹ. ಗುರುಗ್ರಹ ನಿಮ್ಗೆ ತೃತೀಯ ಭಾವದಲ್ಲಿದ್ದಾನೆ. ದೇವಸ್ಥಾನಗಳಿಗೆ ಹೋಗ್ತೀರಾ, ಯಾಕೆಂದ್ರೆ ದೇವಸ್ಥಾನಕ್ಕೆ ಹೋಗೋದ್ರಿಂದ ಒಂದ್ ರೀತಿ ನಿಮ್ಗೆ ಮನಸ್ಸಿಗೆ ತುಂಬಾ ಸಮಾಧಾನ ಸಿಗುತ್ತೆ. ಮೂರನೇ ಮನೆಯಲ್ಲಿ ಗುರು ಇರೋದ್ರಿಂದ ಹತ್ತಿರದ ದೇವಸ್ಥಾನಗಳಿಗೆ ಹೋಗ್ತೀರಾ ಈ ತಿಂಗಳಲ್ಲಿ. ಗುರುಗಳ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ನಿಮ್ಗೆ ಒಂದ್ ರೀತಿ ಸಮಾಧಾನ ಸಿಗುತ್ತೆ, ಚೆನ್ನಾಗಿದೆ. ಗುರುಗ್ರಹ ನಿಮ್ಗೆ 9ನೇ ಮನೆ ಅಧಿಪತಿಯಾಗಿ ಅವನು ಮೂರನೇ ಮನೇಲಿ ಇದ್ರು ಕೂಡ, ಗುರುಬಲ ಇಲ್ಲದೆ ಹೋದ್ರು ಕೂಡ 9ನೇ ಮನೆಯನ್ನ ನೇರವಾಗಿ ವೀಕ್ಷಣೆ ಮಾಡುವುದ್ರ ಮೂಲಕ ಆಧ್ಯಾತ್ಮ ಈ ವಿಚಾರಗಳಿಗೆ ಹೋದಾಗ ಮನಸ್ಸಿಗೆ ಸಮಾಧಾನ ಸಂತೋಷವನ್ನ ಕೊಡ್ತಾನೆ. ಇನ್ನು ದಶಮಾಧಿಪತಿ ಮತ್ತು ಲಾಭಾಧಿಪತಿ ಎರಡೂ ಆದಂತಹ ಶನೇಶ್ವರ ಅಷ್ಟಮದಲ್ಲಿರೋದ್ರಿಂದ ಏನೋ ಒಂದು ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಆದ್ರೂ ಕೂಡ ಸ್ವಲ್ಪ ಆಗ್ತಾ ಇಲ್ಲ ಅನ್ನುವಂತಹ ಸ್ವಲ್ಪ ನಿರಾಸೆ ಇದೆಲ್ಲ ಸಹಜವಾಗಿ ಇದ್ದೇ ಇರುತ್ತೆ. ಆಮೇಲೆ ಶನಿ ದೃಷ್ಟಿ ಎರಡನೇ ಮನೆಗಿರೋದ್ರಿಂದ ಮನೆಯಲ್ಲೂ ಕೂಡ ಸಣ್ಣ ಪುಟ್ಟದ್ದು ಸಮಸ್ಯೆಗಳು ಈಗ ಆಲ್ರೆಡಿ ಶುರುವಾಗಿರುತ್ತೆ. ಬಟ್ ಈ ತಿಂಗಳು ಸ್ವಲ್ಪ ಪರವಾಗಿಲ್ಲ, ಯಾಕಂದ್ರೆ ಈ ತಿಂಗಳಲ್ಲಿ ಬೇರೆ ಗ್ರಹಗಳೆಲ್ಲ ನಿಮ್ಗೆ ಸ್ವಲ್ಪ ಶುಭ ಫಲ ಕೊಡ್ತಾ ಇರೋದ್ರಿಂದ ಶುಕ್ರ ಚೆನ್ನಾಗಿದೆ ನೋಡಿ. ಭಾವಕ್ಕೆ ಶನಿ ದೃಷ್ಟಿ ಇದ್ರೂ ಕೂಡ ಆ ಭಾವಾಧಿಪತಿ ಅಂದ್ರೆ ಧನಸ್ಥಾನಾಧಿಪತಿ ಪಂಚಮದಲ್ಲಿ ಮತ್ತು ಚತುರ್ಥದಲ್ಲಿ ಶುಭನಾಗಿರೋದ್ರಿಂದ ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ಮನೆಯಲ್ಲಿ ಏನಾದ್ರೂ ಅಶಾಂತಿಯ ವಾತಾವರಣ ಇತ್ತು ಅಂತಂದ್ರೆ ಈ ತಿಂಗಳಲ್ಲಿ ಸ್ವಲ್ಪ ಅದು ಕಡಿಮೆ ಆಗುತ್ತೆ. ಸಣ್ಣ ಪುಟ್ಟದ್ದು ವಾದ ವಿವಾದಗಳೇನೇ ಇದ್ರೂ ದೊಡ್ಡ ಮಟ್ಟದಲ್ಲಿ ಏನೂ ತೊಂದರೆಗಳಾಗೋದಿಲ್ಲ. ಹಾಗೆ ವಿದೇಶದಲ್ಲಿ ಉದ್ಯೋಗವನ್ನ ಪಡಿಬೇಕು ಅಂತ ಅನ್ಕೊಂಡಿರೋರ್ಗೆ, ಪ್ರಯತ್ನ ಮಾಡ್ತಾ ಇರೋರ್ಗೆ ಈ ತಿಂಗಳು ವಿದೇಶಕ್ಕೆ ಹೋಗುವ ಅವಕಾಶ ಸಿಗುತ್ತೆ, ಅಥವಾ ವಿದೇಶದಲ್ಲಿ ಉದ್ಯೋಗದ ಅವಕಾಶ ಸಿಗುತ್ತೆ. ಪ್ರಯತ್ನವನ್ನ ಹಾಗೆ ಮುಂದುವರಿಸಿ ತುಂಬಾ ಒಳ್ಳೇದಾಗತ್ತೆ. ತುಂಬಾ ವಯಸ್ಸಾದವರು, ಒಂದು 60 ವರ್ಷದ ಮೇಲ್ಪಟ್ಟವರು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಯಾಕಂದ್ರೆ ಕಾಲ್ ನೋವಿನ ಸಮಸ್ಯೆ ಇರುವಂತವ್ರಿಗೆ ಇನ್ನೂ ಜಾಸ್ತಿ ಆಗತ್ತೆ, ಅಥವಾ ಕಾಲ್ ಜಾರಿ ಬೀಳೋದು, ಸಣ್ಣ ಪುಟ್ಟದ್ದು ತೊಂದರೆಗಳಾಗತ್ತೆ. ಯಾಕಂದ್ರೆ ಮಾರಕ ಸ್ಥಾನ ಕೂಡ ಅಂತ ಹೇಳ್ತೀವಿ ಏಳನೇ ಮನೆನ. ಅಲ್ಲಿ ಕುಜ ಇರೋದ್ರಿಂದ ಮನೆಯಲ್ಲಿ ಸಡನ್ ಆಗಿ ಬಿದ್ಬಿಟ್ರು, ಕಾಲ್ ಜಾರ್ತು ಅಥವಾ ಇನ್ನೇನೋ ಆಯ್ತು, ಈ ತರದ್ದೆಲ್ಲ ಆಗತ್ತೆ. ಮನೆಯಲ್ಲಿ ತುಂಬಾ ವಯಸ್ಸಾದವರು ಮೇಷರಾಶಿಯವರಿದ್ರೆ ಅವರನ್ನ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗತ್ತೆ. ಅಂದ್ರೆ 60 ವರ್ಷದ ಮೇಲ್ಪಟ್ಟವ್ರಿಗೆ. ಯಾಕಂದ್ರೆ 12ನೇ ಮನೆ ಅಂತಂದ್ರೆ ಪಾದ ಅಂತ ಹೇಳ್ತೀವಿ, ಅಲ್ಲಿ ಶನಿ ಕೂತ್ಕೊಂಡ ಏನಂತೆ ಪಾದಕ್ಕೆ ಏನಾದ್ರೂ ತೊಂದರೆ ಆಗತ್ತೆ. ಅದು ಅಲ್ಲದೆ 15ನೇ ತಾರೀಕ್ ಮೇಲೆ ಶನಿ ಮತ್ತು ರವಿ ಇಬ್ರು ಒಬ್ರನ್ನೊಬ್ರು ನೋಡ್ಕೊಳ್ತಾರೆ.
ಅದೇನಾಗತ್ತೆ ಅಂದ್ರೆ ಏನೋ ಒಂದು ತೊಂದ್ರೆ, ರಕ್ತಕ್ಕೆ ಕಾರಕ ರವಿ ಗ್ರಹ, ಏನೋ ಒಂಚೂರು ಕಾಲಿಗೆ ಪೆಟ್ಟಾಯ್ತು, ಇನ್ನೇನೋ ಆಯ್ತು, ಸ್ವಲ್ಪ ರಕ್ತ ನೋಡೋ ತರ ಆಯ್ತು, ಈ ತರ ಆಗ್ಬಿಡುತ್ತೆ. ಹಾಗಾಗಿ ವಯಸ್ಸಾದವರು ತುಂಬಾ ಹುಷಾರಾಗಿರಿ. ಮತ್ತೆ ಮಕ್ಕಳ ವಿಷಯದಲ್ಲಿ ಮೇಷರಾಶಿಯವರಿಗೆ 15ನೇ ತಾರೀಕುವರೆಗೂ ಏನು ಟೆನ್ಷನ್ ಇಲ್ಲ. ಬಟ್ 17ನೇ ತಾರೀಕಿಗೆ ಏನಾಗ್ತಾನೆ, ರವಿ ಗ್ರಹ ಪಂಚಮಾಧಿಪತಿ ಕನ್ಯಾ ರಾಶಿಗೆ ಬರ್ತಾನೆ. ಆ ಕನ್ಯಾ ರಾಶಿಯಲ್ಲಿರುವಂತಹ ರವಿಯ ಮೇಲೆ ಶನಿಯ ದೃಷ್ಟಿ ಇರುತ್ತೆ. ಮಕ್ಕಳ ಬಗ್ಗೆ ಚಿಂತೆಗಳು ಶುರುವಾಗತ್ತೆ 17ನೇ ತಾರೀಕು ಮೇಲೆ. ಏನಾದ್ರೂ ಆಗಿರ್ಬೋದು, ಒಂದು ಮಕ್ಕಳಿಗೆ ಹುಷಾರ್ ತಪ್ಪೋದು, ಅಥವಾ ಅವರ ನಡವಳಿಕೆಯಲ್ಲಿ ವ್ಯತ್ಯಾಸಗಳಾಗ್ಬೋದು, ಅವರ ಎಜುಕೇಶನ್ ವಿಷಯದಲ್ಲಿ ಏನೋ ವ್ಯತ್ಯಾಸಗಳಾಗ್ಬೋದು. ಯಾವುದೋ ಒಂದು ಕಾರಣಕ್ಕೆ ನಿಮಗೆ ಮಕ್ಕಳ ವಿಷಯದಲ್ಲಿ ದುಃಖ ಅಥವಾ ಟೆನ್ಷನ್, ಬೇಸರ ಆಗತ್ತೆ. ಇದಕ್ಕೆ ಪರಿಹಾರ ಮುಂಚಿತವಾಗ್ಲೇ ಮಾಡ್ಕೊಳ್ಳಿ. ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಕಾರಕ ಬಂದು ಗುರುಗ್ರಹ, ಮಕ್ಕಳ ಸ್ಥಾನಾಧಿಪತಿ ನಿಮಗೆ ಅಂದ್ರೆ ಮೇಷರಾಶಿಯವರಿಗೆ 5ನೇ ಮನೆ ಅಧಿಪತಿ ಸೂರ್ಯಗ್ರಹ. ಈ ಎರಡೂ ಗ್ರಹಗಳಿಗೆ ಪರಿಹಾರ ಮಾಡ್ಕೊಂಡ್ರೆ ತುಂಬಾ ತೊಂದರೆಗಳೇನಾಗೋದಿಲ್ಲ. ಅಂದ್ರೆ ಯಾವುದೇ ತರ ಸಮಸ್ಯೆಗಳು ಬಂದ್ರೂ ಅದನ್ನ ನಿವಾರಣೆ ಮಾಡಪ್ಪ ಅಂತೇಳಿ ಪರಿಹಾರ ಮಾಡ್ಕೊಳ್ಳಿ. ಈ ತಿಂಗಳು ಪ್ರತಿ ಗುರುವಾರ ಕಡಲೆಬೇಳೆ ಮತ್ತು ಗೋಧಿ, ಅಂದ್ರೆ ಯಾವ್ದಾದ್ರು ದೇವಸ್ಥಾನ ಕೊಡ್ಬೋದು ಅಥವಾ ತುಂಬಾ ಅವಶ್ಯಕತೆ ಇರೋರು ಕೊಡ್ಬೋದು. ಕೊಡುವಾಗ ಶಿವಾರ್ಪಣ ಮಸ್ತು ಅಂತ ಹೇಳ್ಕೊಂಡು ಕೊಡಿ. ಏನು ನಿಮ್ಮ ಸಂಕಲ್ಪ ಇದೆ ಅದನ್ನ ಕೇಳ್ಕೊಂಡು ಪ್ರತಿ ಗುರುವಾರ ಕಡಲೆಬೇಳೆ ಮತ್ತೆ ಗೋಧಿಯನ್ನ ಕೊಡಿ. ಹಾಗೆ ಶನಿಗೆ ಪರಿಹಾರ ಈಗಾಗ್ಲೇ ಹೇಳಿದೀನಿ, ಅದನ್ನು ಕೂಡ ನೀವು ಈ ತಿಂಗಳು ಕೂಡ ಮುಂದುವರಿಸಬೇಕು. ಶನಿವಾರ ಶನಿವಾರ ಎಳ್ಳೆಣ್ಣೆ ದಾನ ಅಥವಾ ಎಳ್ಳೆಣ್ಣೆಯಿಂದ ಅಶ್ವತ್ಥ ವೃಕ್ಷದ ಹತ್ರ ದೀಪ ಹಚ್ಚೋದು, ಅಶ್ವತ್ಥ ವೃಕ್ಷಕ್ಕೆ 9 ಪ್ರದಕ್ಷಿಣೆ ಹಾಕೋದು, ಇದೆಲ್ಲ ಪರಿಹಾರಗಳನ್ನ ಕಡ್ಡಾಯವಾಗಿ ಮಾಡ್ಕೊಳ್ಳಬೇಕು. ನಾನು ಪ್ರತಿ ತಿಂಗಳು ಹೇಳ್ತೀನಿ, ವಾರ ಭವಿಷ್ಯದಲ್ಲೂ ಹೇಳ್ತಿರ್ತೀನಿ, ಪ್ರತಿ ವಾರ ನೀವು ಮಾಡ್ತಾ ಇರ್ಬೇಕು ಶನಿವಾರ ಶನಿವಾರ. ಈ ತಿಂಗಳ ಹೊಸ ಪರಿಹಾರ ಅಂತಂದ್ರೆ ಗುರುವಾರ ಗುರುವಾರ ಕಡಲೆಬೇಳೆ ಮತ್ತು ಗೋಧಿಯನ್ನ ದಾನ ಕೊಡಿ. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಗುರುಬಲ ಇಲ್ಲದೆ ಹೋದ್ರೂ ಕೂಡ 5ನೇ ಮನೆಯಲ್ಲಿ 16ನೇ ತಾರೀಕುವರೆಗೂ ರವಿಗ್ರಹ ಇರ್ತಾನೆ ಪಂಚಮಾಧಿಪತಿಯಾಗಿ ಪಂಚಮದಲ್ಲೇ. ಅದಾದ್ಮೇಲೆ 17ನೇ ತಾರೀಕಿಗೆ ಕನ್ಯಾ ರಾಶಿಗೆ ಹೋಗ್ತಾನೆ. ಕನ್ಯಾ ರಾಶಿಯಲ್ಲಿ ಇದ್ರೂ ಕೂಡ 6ನೇ ಮನೆಯಲ್ಲಿ ಆ ಶನಿ, ಆ ರವಿ ಜೊತೆನಲ್ಲಿ ಬುಧ ಇರ್ತಾನೆ. ಬುಧ ಬಂದು ಬುದ್ಧಿವಂತಿಕೆಗೆ ಕಾರಕ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಏನು ಆತರ ತೊಂದರೆಗಳು ಆ ತರದ್ದೇನಿಲ್ಲ, ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ ಈ ತಿಂಗಳು ಪೂರ್ತಿ. ಕೆಲವೊಂದಿಷ್ಟು ಅಶುಭ ಫಲಗಳಿಗೆ ಪರಿಹಾರಗಳನ್ನ ಹೇಳಿದೀನಿ, ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಯಾಕಂದ್ರೆ ಮೇನ್ ಆಗಿ ನಿಮ್ಗೆ ಶುಕ್ರ ಮತ್ತೆ ಮಂಗಳ ಗ್ರಹ ತುಂಬಾ ಶುಭ ಫಲ ಕೊಡ್ತಾ ಇದ್ದಾರೆ. ಇನ್ನು ಗುರು ಗ್ರಹ ಒಂದು 50% ಶುಭ ಫಲ ಕೊಡ್ತಾ ಇದ್ದಾನೆ. ಬುಧ ಶನಿ ಸ್ವಲ್ಪ ಜಾಸ್ತಿ ತೊಂದರೆ ಕೊಡ್ತಾ ಇದ್ದಾನೆ. ಆದ್ರೆ ರಾಹು ಆಗಿರ್ಬಹುದು, ಕೇತು ಗ್ರಹ ಆಗಿರ್ಬೋದು, ಮತ್ತೆ ರವಿ ಆಗಿರ್ಬೋದು, ಬುಧ ಆಗಿರ್ಬೋದು, ಇವರೆಲ್ಲ ಶುಭ ಫಲಗಳನ್ನೇ ಕೊಡ್ತಾ ಇದ್ದಾರೆ. ಸರ್ಕಾರಿ ಉದ್ಯೋಗದಲ್ಲಿರೋರ್ಗು ಅಷ್ಟೇ, ಪ್ರೈವೇಟ್ ಜಾಬ್ ಅಲ್ಲಿ ಇರೋರ್ಗು ಅಷ್ಟೇ, ಉದ್ಯೋಗದಲ್ಲೆಲ್ಲ ತುಂಬಾ ಚೆನ್ನಾಗಿದೆ. ಆದ್ರೆ ಹೆಚ್ಚು ಹೆಚ್ಚು ಕೆಲಸಗಳಿರುತ್ತೆ, ಕೆಲಸದ ಹೊರೆ ಅಂತೂ ಖಂಡಿತ ಇರುತ್ತೆ, ಅದರಿಂದ ನೀವು ತಪ್ಪಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ. ಬಟ್ ಈ ಒಂದು ಕೆಲಸದ ಹೊರೆ ಅಥವಾ ನೀವೇನ್ ಪ್ರಯತ್ನ ಪಡ್ತೀರಾ, ಇದರಿಂದ ನಿಮ್ಗೆ ತುಂಬಾ ಒಳ್ಳೇದು ಆಗತ್ತೆ, ನನಗೆ ಇದರಿಂದ ಒಳ್ಳೆ ಲೈಫ್ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ನಿಮ್ಗೆ ಹೆಚ್ಚಾಗಿರುತ್ತೆ. ಹಾಗಾಗಿ ಆ ಒಂದು ಶಕ್ತಿ ನಿಮ್ಗೆ ಕೊಡುವಂತಹ ಜವಾಬ್ದಾರಿಗಳು ನಿಭಾಯಿಸುವಂತಹ ಶಕ್ತಿ ಬರ್ಲಿಕ್ಕೆ ಪರಿಹಾರಗಳನ್ನ ನಾನೇನ್ ಹೇಳಿದೀನಿ ಗುರುವಾರದ್ದು, ಅದನ್ನ ಮಾಡ್ಕೊಳ್ಳಿ. ಮತ್ತೆ ಶನಿಗೆ ಪರಿಹಾರ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದ್ ಸ್ವಲ್ಪ ತಡೆ ಹಾಕ್ತಿರ್ತಾನೆ ಕೆಲಸಗಳಿಗೆ.
ಅದಕ್ಕೆ ಶನಿಗೂ ಕೂಡ ಪರಿಹಾರ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.